ಆಗ್ನೇಯ ಶಿಕ್ಷಕರ ಕ್ಷೇತ್ರದ ವಿಧಾನ ಪರಿಷತ್ ಚುನಾವಣೆ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಚಿತ್ರದುರ್ಗ, ತುಮಕೂರು, ಕೋಲಾರ, ಚಿಕ್ಕಬಳ್ಳಾಪುರ, ದಾವಣಗೆರೆ ಜಿಲ್ಲೆಗಳ ಆಗ್ನೇಯ ಶಿಕ್ಷಕರು ಕ್ಷೇತ್ರ ಶಿಕ್ಷಣ ವಿಧಾನ ಪರಿಷತ್ ಚುನಾವಣೆ ಜೂನ್ ಮೂರರಂದು ನಡೆಯಿತು. ಇಂದು ಹರಿಹರ ನಗರದಲ್ಲಿ ತಮ್ಮ ಅಭ್ಯರ್ಥಿ ಪರ ಶಿಕ್ಷಕರು ಮತ ಚಲಾಯಿಸಿದರು. ಹರಿಹರ ತಾಲೂಕಿನಲ್ಲಿ ಸುಮಾರು ನಾನೂರ ಅರವತ್ತೊಂದು ಮತದಾರರಿದ್ದಾರೆ. ಇದರಲ್ಲಿ ನಾನೂರ ನಲವತ್ತೆಂಟು ಮತಗಳು ಚಲಾವಣೆಯಾಗಿರುವಂತದ್ದು. ಈ ಸಂದರ್ಭದಲ್ಲಿ ನಮ್ಮ ಎಬಿ ವಾಹಿನಿಗೆ BJP ವಿಧಾನ ಪರಿಷತ್ ಅಭ್ಯರ್ಥಿ ಡಾಕ್ಟರ್ ವೈಎ ನಾರಾಯಣಸ್ವಾಮಿ ಮಾತನಾಡಿದ್ದು, ಹರಿಹರ ತಾಲೂಕು BJP ಮುಖಂಡರಾದ ಚಂದ್ರಶೇಖರ್ ಪೂಜಾರ್, ಹರಿಹರ ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಎಲ್ಬಿ ಹನುಮಂತಪ್ಪ, ಪಕ್ಷೇತರ ಅಭ್ಯರ್ಥಿ ಪರ ಜಯಣ್ಣ ಸಿ ಕೋಕನೂರ, ರೇಖಾ ವಿ ಮಾತನಾಡಿದರು. ವರದಿ ಸೈಯದ್ ಶಾಮೀರ್, AB News Kannada, Harihara.
ಆಗ್ನೇಯ ಶಿಕ್ಷಕರ ಒಂದು ಕ್ಷೇತ್ರದ ಚುನಾವಣೆ ಇವತ್ತು ನಡೀತಾ ಇದೆ. ಅದರಲ್ಲೂ ವಿಶೇಷವಾಗಿ ಹರಿಹರ ವಿಧಾನಸಭಾ ಕ್ಷೇತ್ರದಲ್ಲಿ ನಾನೂರ ಅರವತ್ತೊಂದು ಮತಗಳಿದಾವೆ. ಈಗಾಗಲೇ ಸಂಪೂರ್ಣವಾಗಿ ಅರ್ಧಕ್ಕಿಂತ ಹೆಚ್ಚು ಮತದಾರರು ಬಂದು ಮತದಾನದಲ್ಲಿ ಪಾಲ್ಗೊಂಡಿದ್ದಾರೆ. ಇಡೀ ಕ್ಷೇತ್ರದ ಉದ್ದಗಲಕ್ಕೂ ಕೂಡ ಭಾರತೀಯ ಜನತಾ ಪಕ್ಷದ.
ಮತದಾನ ಬೆಳಗಿನಿಂದ ಬಹಳ ಉತ್ಸಾಹದಿಂದ ನಡೀತಿದೆ. ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು, ನಮ್ಮ ಯುವ ನಾಯಕರಾದಂಥ ಎಂ ಶ್ರೀನಿವಾಸ್ ಅವರು ಮತ್ತು ಕೆ ಪಿ ಸಿ ಸಿ ಸದಸ್ಯರಾದ ರೇಣು ಸಿದ್ದಪ್ಪವರು, ಹರಿಹರ ಮಲ್ಲೇರು ಬ್ಲಾಕ್ ಅಧ್ಯಕ್ಷರಾದ.
ಏನು ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಏನು ಚುನಾವಣೆ ನಡೀತಾ ಇದೆ, ಚುನಾವಣೆಗೆ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂಥ ಟಿ ಪಿ ಶ್ರೀನಿವಾಸ್ ರವರು ಸ್ಪರ್ಧಿಸುತ್ತಾರೆ. ಇವತ್ತು ತುಂಬಾ ಇವತ್ತು ವಾತಾವರಣ ನೋಡಿ ತುಂಬಾ ಚೆನ್ನಾಗಿದೆ. ಒಂದೇ ಸರ್ಕಾರ ಎಲ್ಲ ವಿಚಾರವಂತರ ಎಲೆಕ್ಷನ್ ಇದು ಚುನಾವಣೆ. ಎಲ್ಲರೂ ಬಂದು.
ಸ್ವತಂತ್ರ ಅಭ್ಯರ್ಥಿಯಾಗಿರ್ತಕ್ಕಂಥ ಶ್ರೀಯುತ ವಿನೋದ್ ಶಿವರಾಜ್ ಅವರು ಮೂವತ್ತು ನಾಲ್ಕು ತಾಲೂಕುಗಳಲ್ಲೂ ಸಹ ಅಭೂತಪೂರ್ವಕರ್ತಕ್ಕ ಬೆಂಬಲ ಸಿಕ್ಕಿದೆ ಅವರಿಗೆ. ಇವತ್ತು ಅವರು ಹೆಚ್ಚು ಮತಗಳನ್ನು ಪಡೆದು ಪ್ರಥಮ ಪ್ರಾಶಸ್ತ್ಯ ಮತದಲ್ಲೇ ಅವರು ಗೆಲ್ತಾರೆ ಅಂತಕ್ಕಂಥದ್ದು ನನಗೆ ಆತ್ಮವಿಶ್ವಾಸ ಇದೆ. ಹರಿಹರ ತಾಲೂಕಲ್ಲಿ.
ಕ್ಷೇತ್ರದ ಚುನಾವಣೆ ನಡೀತಾ ಇದೆ. ಆಲ್ಮೋಸ್ಟ್ ಒಂದು ಫಿಫ್ಟಿ ಪರ್ಸೆಂಟ್ ಮತದಾರರು ಚುನಾವಣೆಯನ್ನ ಮತ ಚಲಾಯಿಸಿದ ಮುಖಾಂತರ ಚುನಾವಣೆ ರನ್ನಿಂಗ್ ನಡೀತಾ.
ಆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಮತದಾನ ನಡೀತಿದೆ. ಈ ಲೋಕೇಶ್ ತಾಳಿಕಟ್ಟೆ ಇವರಿಗೆ ಅವರ ಕ್ರಮ ಸಂಖ್ಯೆ ಹನ್ನೊಂದು. ಎಲ್ಲರೂ ಅವ್ರಿಗೆ ಮತದಾನ ಮಾಡ್ಬೇಕೆಂದು ಕೇಳ್ಕೊಳ್ತೇನೆ. ಅವ್ರಿಗೆ ಯಾಕೆ.